ಈ ಹಿಂದೆ ಆ ದೇವಾಲಯದಲ್ಲಿ ಶ್ರೀ ವೆಂಕಟರಾಯಪ್ಪನವರು ಅಂತ ಹೇಳ್ಬಿಟ್ಟು ಪೂಜೆ ಮಾಡ್ತಾಯಿದ್ರು. ಅದರ ನಂತರ ಅವರು ವೇಣು ವೇಣುಗೋ ಅನಂತ ಪದ್ಮನಾಭ ಚಾರು ಅಂತ ಮಾಡೋಕ್ಕಿಡಿದ್ರು ಹಂಗಾಮಿಯಾಗಿ. ಅವ್ರನ್ನ ಸರ್ಕಾರ ನೇಮಿಸಿದ್ರು. ಅವರು ಏನು ಮಾಡಿದರು, ಅವರ ಒಂದು ಸೇವಾ ಅವಧಿಯಲ್ಲಿ ಈ ಈ ದ ದೇವ ಮುಜರಾಯಿ ದೇವಸ್ಥಾನ ಸೇರಿದಂಥ ದೇವಸ್ಥಾನನ ಕೆಲವು ಗ್ರಾಮದ ಪ್ರಭಾವಿ ವ್ಯಕ್ತಿಗಳು ಸೇರಿ ಟ್ರಸ್ಟ್ ಮಾಡಿಕೊಂಡು ದುಡ್ಡು ಹೊಡಿತಾ ಇದ್ರು. ಈ ವಿಚಾರನ ಅಲ್ಲಿ ಪರಿಶಿಷ್ಟ ಜಾತಿಯವ್ರನ್ನ ಮತ್ತು ಪರಿಶಿಷ್ಟ ಪಂಗಡದವ್ರನ್ನ ಆ ದೇವಾಲಯಕ್ಕೆ ಸೇರ್ ಸೇರಿಸ್ತಾ ಇಲ್ಲ. ಈ ಒಂದು ಈ ವಿಚಾರನ ನಾವು ಹೋರಾಟ ಜಿಲ್ಲಾಧಿಕಾರಿಗಳ ಮುಖಾಂತರ ಹೋರಾಟ ಮಾಡಿ ಜಿಲ್ಲಾಧಿಕಾರಿಗಳ ಸ್ಥಳಕ್ಕೆ ಬಂದು ಈ ವ್ಯವಸ್ಥೆ ಅದ ಆ ಒಂದು ಏನು ಟ್ರಸ್ಟ್ ಇದೆಯೋ ಅದನ್ನು ಸ ರದ್ದುಪಡಿಸಿ ಆಡಳಿತಾಧಿಕಾರಿಯನ್ನು ನೇಮಕ ಮಾಡಿದ್ರು. ತದನಂತರ ಕೆಲವು ತಿಂಗಳಾದ ಮೇಲೆ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರು ವ್ಯವಸ್ಥಾಪನಾ ಸಮಿತಿ ರ ಒಂಬತ್ತು ಜನ ಆಯ್ಕೆ ಮಾಡಿದರು. ಅದರಲ್ಲಿ ಅಧ್ಯಕ್ಷರಾಗಿ ನನ್ನೇ ಮಾಡಿದರು. ಅಧ್ಯಕ್ಷರಾದ ಮೇಲೆ ನಾನು ಸಾಕಷ್ಟು ಅಭಿವೃದ್ಧಿ ಕೆಲಸಗಳು ಮಾಡ್ತಾಯಿದ್ದೆ. ಸಾಕಷ್ಟು ಕಾಂಪೌಂಡು ಇನ್ನೊಂದು ಮತ್ತೊಂದು ಬರೋ ಭಕ್ತಾದಿಗಳಿಗೆ ಅನ್ನದಾಸೋಹ ಮಾಡ್ತಾಯಿದ್ದೆ. ಅದೆಲ್ಲ ಆ ಹೊಟ್ಟೆ ಕಿಚ್ಚಿನಿಂದ ಸಾಕಷ್ಟು ಬೇಸತ್ತು ಅವರು ನಮ್ಮ ಮೇಲೆ ಪಿತೂರು ಮಾಡಿದರು, ನಮ್ಮ ಮೇಲೆ ಕೇಸನ್ನು ಹಾಕಿದರು. ಅದ ತದಾದ ನಂತರ ಸ ನಮ್ಮದ ಸೇ ಒಂದು ವ್ಯವಸ್ಥಾಪನಾ ಸೌತಿ ಸಮಿತಿ ಸೇವಾವಧಿ ಮುಕ್ತಾಯ ಆಯಿತು. ಮುಕ್ತಾಯ ಆದಮೇಲೆ ಸರ್ಕಾರ, ಘನ ಸರ್ಕಾರ ಐದು ವರ್ಷ ಆದರೂ ಸಹಿತ ಅಡ್ಮಿನಿಸ್ಟ್ರೇಟಿವ್ನ ಅಪಾಯಿಂಟ್ಮೆಂಟ್ ಮಾಡಿ ಈ ಒಂದು ಅನಂತ ಪದ್ಮನಾಭ ಚಾರು ಅನ್ನೋರನ್ನ ಅವ್ರನ್ನ ಸಸ್ಪೆಂಡ್ ಆಗಿದ್ರು ಸಹಿತ ಅವ್ರನ್ನೇ ಅಲ್ಲಿ ಪೂಜೆ ಮಾಡ್ತಿದ್ರು ಸಹಿತ ಅವ್ರ ಮೇಲೆ ಯಾವುದೇ ಕಾನೂನು ರೀತಿ ಕ್ರಮ ಜರುಗಿಸಿಲ್ಲ. ಜರುಗಿದ ಕಾರಣ ಒಂದು ಈ ಒಂದು ಈ ಹಿಂದೆ ಆರು ತಿಂಗಳ ಹಿಂದೆ ಉಂಡಿಯಲ್ಲಿ ಉಂಡಿ ಕಳ್ತನ ಆಯಿತು. ಸುಮಾರು ಒಂದು ಮೂರು ನಾಲ್ಕು ಲಕ್ಷ ಉಂಡಿನಲ್ಲಿ ಹಣ ಇರೋದು ವರ್ಷ ವರ್ಷ ಪ್ರತಿ ಇರ್ತಾ ಇತ್ತು. ಈ ವರ್ಷ ತಡವಾಗಿದ್ದರಿಂದ ಆ ಉಂಡಿನ ತೆಗೆದುಬಿಟ್ರು. ತೆಗೆದಿದ್ದಾದಮೇಲೆ ನಾವು ಸಾಕು ಅಡ್ಮಿನಿಸ್ಟ್ರೇಟಿವ್ ಹಾಕಿ ಅಂತ ಹೇಳ್ಬಿಟ್ಟು ಆ ಜಿಲ್ಲಾಡಳಿತಕ್ಕೆ ಗಮನಕ್ಕೆ ತಂದಿದ್ದೀವಿ. ಆದರೂ ಸಹಿತ ಯಾ ಅಪಾಯಿಂಟ್ಮೆಂಟ್ ಮಾಡಲಿಲ್ಲ. ಮೊನ್ನೆ ಇತ್ತೀಚೆಗೆ ಒಂದು ಎರಡು ತಿಂಗಳ ತಿಂಗಳ ಹಿಂದೆ ಮಾನ್ಯ ತಹಶೀಲ್ದಾರರು ಈ ಸೂಲಿಬೆಲೆ ನಾಡ ಕಚೇರಿ ತಹಶೀಲ್ ಉಪ ತಹಶೀಲ್ದಾರ್ ನೇಮಕ ಮಾಡಿದ್ದಾರೆ. ಅವರು ತಾ ನೇಮಕ ಮಾಡಿದ್ದು ಅಷ್ಟೇ, ಅವರೇನು ಅಲ್ಲಿ ವ್ಯವಸ್ಥೆ ಇಲ್ಲ, ಇನ್ನೊಂದಿಲ್ಲ, ಅಲ್ಲಿ ಬಂದು ಬರೋ ಭಕ್ತಾದಿಗಳಿಗೆ ಅನುಕೂಲ ಮಾಡ್ತಾ ಇಲ್ಲ. ಎಲ್ಲ ಈ ಈ ಏನು ಅಮಾನತ್ ಸೇವೆಯಿಂದ ಅಮಾನತುಗೊಂಡಂಥ ಎ ಪದ್ಮನಾಭರದೇ ಜವಾಬ್ದಾರಿ. ಅಲ್ಲಿ ಬರೋಂಥ ಕಾಣಿಕೆಗಳು, ಅಲ್ಲಿ ಬರೋಂಥ ದವಸ ಧಾನ್ಯಗಳು ಸಾಕಷ್ಟು ಅವರ ಒಂದು ಹ್ಯಾಂಡ್ ಓವರ್ನಲ್ಲೇ ಇದಾಗ್ತದೆ. ಅಡ್ಮಿನಿಸ್ಟ್ರೇಟಿವ್ ಅಪಾಯಿಂಟ್ಮೆಂಟ್ ಮಾಡಿದರೂ ಸಹಿತ ಅವರು ಬರೋ ಭಕ್ತಾದಿಗಳಿಗೆ ಸಹ ಏನ ವ್ಯವಸ್ಥೆಗಳು ಮೂಲಭೂತ ಸೌಕರ್ಯಗಳು ಒದ ಒದಗಿಸುವಲ್ಲಿ ವಿಫಲರಾಗಿದ್ದಾರೆ. ನಾನು ಮನೆ ಈ ಮೊನ್ನೆ ಶುಕ್ರವಾರ ತಹಶೀಲ್ದಾರ್ಗೆ ಫೋನ್ ಮಾಡಿದಾಗ ಇವರು ಇಮಿಡಿಯೇಟ್ ನಾನು ಉಪ ಉಪ ತಹಶೀಲ್ದಾರ್ನ ಕಳಿಸ್ತೀನಿ ಅಂದರು. ಅವ್ರು ಬಂದರು, ಐದು ನಿಮಿಷ ನೋಡ್ಕೊಂಡ್ರು, ಬಂದ್ಬಿಟ್ರು. ಈಗ ಅಲ್ಲಿ ಸುಮಾರು ಮೊನ್ನೆ ಹೋದ ಶನಿವಾರ ಸುಮಾರು ಐದು ಸಾವಿರದಿಂದ ಹತ್ತು ಸಾವಿರ ಜನ ಗಂಟೆ ಬಂದಿದ್ದಾರೆ ಭಕ್ತಾದಿಗಳು. ಅಲ್ಲಿ ಬರೋಂಥ ಭಕ್ತಾದಿಗಳಿಗೆ ಏನು ನೀರಿನ ವ್ಯವಸ್ಥೆ ಇಲ್ಲ, ಮೂಲಭೂತ ಸೌಕರ್ಯ ಇಲ್ಲ, ತಿಂಡಿ ತಿಂತಿ ಏನೂ ಇಲ್ಲ. ಅಲ್ಲಿ ಕಾಣಿಕೆಗಳು ಹಾಕ್ತಾರೆ, ಆ ಉಂಡಿಗಳಿಗೆ ಹಾಕಲ್ಲ, ಇವ್ರು ತಟ್ಟೆಗೆ ಹಾಕ್ಸ್ಕೊಂತಾರೆ. ಇದು ಸಾಕಷ್ಟು ದುರುಪಯೋಗ ಆಗ್ತಾ ಆಗ್ತಾಯಿದೆ. ಸರ್ಕಾರಕ್ಕೆ ಬರೋಂಥ ಆದಾಯ ಏನು ಸಿ ವರ್ಗದ ದೇವಸ್ಥಾನದ ಎರಡನೇ ತಿರುಪತಿ ಅನ್ನಿಸ್ಕೊಂತದೆ ಈಗ ಈ ಶ್ರವಣ ಶ್ರಾವಣ ಮಾಸದಲ್ಲಿ. ಇಂಥ ಒಂದು ವ್ಯವಸ್ಥೆ ಇರುವಂಥ ದೇವಸ್ಥಾನದಲ್ಲಿ ಜಿಲ್ಲಾಡಳಿತ ಡಿ ಸಿ ಅವರಾಗ್ಬೋದು, ಮಾನ್ಯ ಏನು ಮುಜರಾಯಿ ಸಚಿವರಿಗೂ ನಾನು ಫೋನ್ ಮಾಡಿ ಹೇಳಿದ್ದೀನಿ, ಈ ಬಗ್ಗೆ ಕಂಪ್ಲೇಂಟು ಕೊಟ್ಟಿದ್ದೀನಿ. ಮೊನ್ನೆ ಇವರು ಸಹಾಯಕ ಮುಜರಾಯಿ ಸಹಾಯಕ ಏನು ಕಮಿಷನರ್ ಇದ್ದಾರೋ ಅವ್ರಿಗೂ ಸಾಕಷ್ಟು ಗಮನಕ್ಕೆ ತಂದಿದ್ದೀನಿ. ನಾನು ಇದರಲ್ಲಿ ಚಾರ್ಜ್ ಬೇರೆ ಕಡೆ ಇದ್ದೀನಿ, ನಾನು ನೋಡೋಕೆ ಬಂದಿಲ್ಲ ಅಂತ ಹೇಳ್ತಾರೆ. ಅವ್ರಿಗೂ ಸಾಕಷ್ಟು ಕಂಪ್ಲೇಂಟ್ ಮಾಡಿದ್ವಿ, ಯಾವುದೇ ರೀತಿ ಇದು ಉಪಯೋಗ ಆಗ್ತಾ ಇಲ್ಲ. ಈ ಅರ್ಚಕರ ವಾದ ಏನಂದರೆ, ನಮ್ಮ ತಾತನ ಕಾಲದಿಂದ ನಾವೇ ಮಾಡ್ಕೊಂಬರ್ತಿದ್ದೀವಿ, ದಿನಾ ಪೂಜೆಗಳು ನಡೀತವೆ, ದಿನಾ ಮದುವೆಗಳು ಮಾಡ್ತಾ ಇದ್ದೀನಿ, ದಿನಾ ಕಾಣಿಕೆಗಳು ಬೀಳ್ತವೆ, ಅದನ್ನೆಲ್ಲ ನಾನೇ ಉಪಯೋಗಿಸ್ಕೊಂತ ಇದ್ದೀನಿ ಅಂತೂ ಬೇಕಾದ್ರೆ ಹೇಳ್ತಾ ಇದ್ದಾರೆ. ಆದರೆ ಸರ್ಕಾರಕ್ಕೆ ಬರೋಂಥ ಸಾಕಷ್ಟು ನಾ ಏನು ಸೊತ್ತಿದೆಯೋ ಆ ಸಾರ್ವಜನಿಕ ಸೊತ್ತು ಇದು ಸರ್ಕಾರ ಇದನ್ನು ತಡೆಗಟ್ಟಿ ವಿಫಲವಾಗಿದೆ. ಅಲ್ಲಿ ಸಿ ಸಿ ಕ್ಯಾಮ್ರಾ ಅಳವಡಿಸ್ಬೇಕು, ಉಂಡಿ ನ್ಯಾಯಯುತವಾಗಿ ಹಾಕಬೇಕು, ಬರೋಂಥ ಭಕ್ತಾದಿಗಳಿಗೆ ವ್ಯವಸ್ಥೆ, ನೀರಿನ ವ್ಯವಸ್ಥೆ, ಏನಾದರೂ ವ್ಯವಸ್ಥೆ, ಬರೋಂಥ ಗಾಡಿಗಳು ಸಾಕಷ್ಟು ಸಾವಿರಾರು ಗಾಡಿಗಳು ಬರ್ತವೆ, ಸಾವಿರಾರು ಗಾಡಿಗಳು ನಿಲ್ಸೋಕೆ ಜಾಗಿಲ್ಲ, ಅಲ್ಲಿ ಸಾಕಷ್ಟು ದುರುಪಯೋಗ ಆಗ್ತಾಯಿದೆ. ಅರ್ಚಕರು ಸ ನಿವೃತ್ತಿ ಆಗಿದ್ರು, ಅವರು ಸೇವೆಯಿಂದ ಅಮಾನತುಗೊಂಡಿದ್ರು, ಸರ್ಕಾರ ಅವ್ರನ್ನೇ ಇಟ್ಕೊಂಡು ಸತ್ತೋಗಿದೆಯಾ ಸರ್ಕಾರ? ಈ ಮುಜರಾಯಿ ಇಲಾಖೆ ಏನಾಗಿದೆ? ಇಲ್ಲ ಅವರು ಅವರು ಶಾಮೀಲಾಗಿದ್ದಾರೆ ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ. ಇದನ್ನ ತಾವು ಸರ್ಕಾರ ಈ ಈ ಬಗ್ಗೆ ಗಮನ ಹರಿಸ್ಬೇಕು. ಬರುವಂಥ ಭಕ್ತಾದಿಗಳಿಗೆ ಮೂಲಭೂತ ಸೌಕರ್ಯಗಳು ಒದಗಿಸ್ಬೇಕು. ಅಲ್ಲಿ ಸೋರಿ ಹೋಗ್ತಾ ಇರೋಂಥ ಸರ್ಕಾರಕ್ಕೆ ಬರೋಂಥ ದುಡ್ಡು ವ್ಯವಸ್ಥಿತವಾಗಿ ಮುಂಡಿ ಇಕ್ಬೇಕು, ಸಿ ಸಿ ಕ್ಯಾಮ್ರಾ ಅಳವಡಿಸ್ಬೇಕು. ಈ ಈ ಒಂದು ವ್ಯವಸ್ಥೆನ ಸರಿಪಡಿಸ್ತಾ ಇದ್ದರೆ ನಾವು ಮುಂದಿನ ಹೋರಾಟ ಸಿದ್ಧವಾಗಿರ್ತೀವಿ. ಜಿಲ್ಲಾಡಳಿತದ ಮುಂದೆ ಡಿ ಸಿ ಅವ್ರಿಗೂ ಹೇಳ್ತಾ ಇದ್ದೀನಿ, ಮುಜರಾಯಿ ಕಮಿಷನರ್ಗೆ ಹೇಳ್ತಿದ್ದೀನಿ, ಇದನ್ನು ತಡೆಗಟ್ಟಬೇಕು, ವ್ಯವಸ್ಥಿತವಾಗಿ ದೇವಸ್ಥಾನ ನಡ್ಕೊಂಡು ಹೋಗಿ. ಇದನ್ನು ಬಿಟ್ಟು ಸ ನೇಮಕ್ಕೆ ಮಾತ್ರ ಮುಜರಾಯಿ ಇಲಾಖೆ ಉಂಡಿ ತಗೊಂಡು ಹೋಗ್ತಿದೆ, ಮುಜರಾಯಿ ಇಲಾಖೆ ಅಲ್ಲಿ ನಡೆಯುವಂಥ ವ್ಯವಹಾರಗಳಿಗೆ ಮುಜರಾಯಿ ಇಲಾಖೆ ಇಲ್ವಾ? ಯಾಕೆ ಸ ಅಡ್ಮಿಟ್ ತಹಸೀಲ್ದಾರ್ ಏನಾಗಿದ್ದಾರೆ? ತಹಸೀಲ್ದಾರ್ ಏನಾಗಿದ್ದಾರೆ? ಮುಜರಾಯಿ ಸಹಾಯಕ ಆಯುಕ್ತರು ಎಲ್ಲಿ ಹೋಗಿದ್ದಾರೆ? ಮುಜರಾಯಿ ಆಯುಕ್ತರು ಏನು ಮಾಡ್ತಾವ್ರೆ? ಮುಜರಾಯಿ ಇಲಾಖೆ ಏನು ಮಾಡ್ತಾರೆ? ಸಂಬಂಧಪಟ್ಟ ಮುನಿ ಮಂತ್ರಿಗಳು ಏನು ಮಾಡ್ತಾವ್ರೆ? ಇದನ್ನು ಮಾನ್ಯ ರಾಮಲಿಂಗಾರೆಡ್ಡಿ ಸಾಹೇಬ್ರೆ, ತಮಗೆ ಈ ಮೂಲಕ ಮನವಿ ಮಾಡ್ತೀನಿ. ಇದು ಎರಡನೇ ತೀ ತಿರುಪತಿ ದೇವಸ್ಥಾನ, ಈಸ್ತೂರು ಹೊಸ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕು ಸೂಲಬೆಲೆ ಹೋಬಳಿ ಈಸ್ತೂರು ಚನ್ನಕ ಚನ್ನರಾಯ ಸ್ವಾಮಿ ದೇವಸ್ಥಾನ. ಇದಕ್ಕೆ ಸಾಕಷ್ಟು ಯಾದವ ಜನಾಂಗದವರು, ಇತರೆ ಜನಾಂಗದವರು ಬರೋದು ಸಾಕಷ್ಟು ಬಂದರು ಸಹಿತ ಅವ್ರಿಗೆ ಮೂಲಭೂತ ಸೌಕರ್ಯಗಳಿಲ್ಲ ಅಂದಮೇಲೆ ಯಾಕೆ ಮಾಡ್ತೀರಿ? ಅರ್ಚಕರು ಹೇಳ್ದಂಗೆ ಅವ್ರಿಗೆ ಮೂಲಭೂತ ತಲತಲಾಂದ್ರಿಂದ ಅವರೇ ಮಾಡ್ಕೊಂಬತ್ತಾವ್ರೆ, ಅವರೇ ತಿಂದುಬಿಡ್ಲಿ, ಅವ್ರಿಗೆ ಆ ದೇವಸ್ಥಾನ ಬರ್ಕೊಟ್ಬಿಟ್ಟು.
ಯಾಕೆ ಸುಮ್ಮನೆ ಪೇಪರ್ನಲ್ಲಿ ಮುಜರಾಯಿ ಇಲಾಖೆಗೆ ಸೇರಿಸಿ ಸೇರಿದೆ, ಇದು ಕಣ್ಣೋರ್ಸ ನ್ಯಾಯ ಯಾಕೆ ಮಾಡ್ತಾ ಇದ್ದೀರಿ? ಅವ್ರಿಗೆ ಬರ್ಕೊಟ್ಬಿಡಿ. ಇದರಿಂದ ನಾನು ಹೇಳೋದಿಷ್ಟೇ, ಸರ್ಕಾರಕ್ಕೆ ತಾವು ಈ ಕೂಡಲೇ ಮುಂದಿನ ಶನಿವಾರ ಸಾಕಷ್ಟು ಹತ್ತು ಹತ್ತು ಸಾವಿರದಿಂದ ಇಪ್ಪತ್ತು ಸಾವಿರ ಬರ ಜನ ಜನ ಭಕ್ತಾದಿಗಳು ಬರೋಂಥ ಜಾಗಕ್ಕೆ ಅವರಿಗೆ ಮೂಲಭೂತ ಸೌಕರ್ಯ ಒದಗಿಸ್ಬೇಕು, ಆ ಈ ಒಂದು ಅನ್ಯಾಯನ ಸರಿಪಡಿಸ್ಬೇಕೆಂದು ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ತೀನಿ.